Thank you. ಏನೇನು ಹೇಳಬೇಕು ಅಂದ್ಕೊಂಡು ಬಂದಿದ್ದೆಲ್ಲ ಸರಿ, ಶ್ರೀನಿಧಿಯವರ ಜೋಶ್ ನೋಡಿದ ಮೇಲೆ ಎಲ್ಲ ಮರ್ತೋಯ್ತು. ಇಲ್ಲಿ ನಿಂತ್ಕೊಂಡು ಈಗ ಏನೋ ಮನಸ್ಸಿಗೆ ಬಂದಿದ್ದು ಹೇಳಲೇಬೇಕು. ಮೊದಲಿಗೆ congratulation Divesh sir, Divya madam. ಒಂದು ಅದ್ಭುತ ದಿನ ಇವತ್ತು ನಿಮ್ಮ ಕನಸಿನ ಕಾರ್ ಓನರ್ ಆಗ್ತಾ ಇದ್ದೀರಿ ಅಂದ್ರೆ ಆರ್ಥಿಕ ಸ್ವಾತಂತ್ರ್ಯ ಪಡ್ಕೊಳ್ಳೋತ್ತ ನೀವು ಹೋಗ್ತಾ ಇದ್ದೀರಿ. ನಿಮ್ಮ ಅದ್ಭುತ ಸ್ವಾತಂತ್ರ್ಯವನ್ನ ಇವತ್ತು ಈ ದಿನ ಅದ್ಭುತ ದಿನ ಪಡ್ಕೋತಾ ಇದ್ದೀರಿ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್. ಜೋರಾಗಿ ಚಪ್ಪಾಳೆ ಅವ್ರಿಗೆ. ತುಂಬಾ ಜನ ನೀವು ಚಪ್ಪಾಳೆ ಹೊಡಿತಾ ಇಲ್ಲ ಈಗ. ಯಾಕೆ ಅಂದ್ರೆ ಕೆಲವ್ರ ಕೈಲಿ ಮೊಬೈಲ್ ಇದೆ, ಒಂಚೂರು ಅದನ್ನ ಆಫ್ ಮಾಡಿ ಕೆಳಗಡೆ ಇಡಿ. ಒಂದು ನನ್ನ ರಿಕ್ವೆಸ್ಟ್ ಇದು, ಚೂರು ಆಫ್ ಮಾಡಿ ಕೆಳಗಡೆ ಇಡಿ. ತುಂಬಾ ಸಿನಿಮಾಗಳಿಗೆ ದುಡ್ಡು ಕೊಟ್ಟು ಹೋಗಿದ್ದೀರಿ, ಹೋಗಿದ್ದೀರಾ? ಹೋಗಿದ್ದೀರಿ? ಹೋಗ್ಲಿಲ್ಲ? ಕೊಡಗಲ್ಲಿ ಇಲ್ಲಿ ಥಿಯೇಟರ್ ಇಲ್ವಾ? ಯಾವುದು ಇದೆಯಲ್ಲ? KG ಇಲ್ಲ, ಹುಡ್ಕೊಂಡವರು ಹೋಗಿ ನೋಡಿದ್ದೀರಿ. ನಿಮ್ಮ ಹೀರೋ ನಿಮ್ಮ ಇಷ್ಟದ ಸಿನಿಮಾ ಬಂದಾಗ ನೋಡಿದ್ದೀರಿ, ಕರೆಕ್ಟ್? KGF 2 ನೋಡ್ಕೊಂಡ್ ಬಂದವರು ಹೊರಗಡೆ ಬರ್ತಾ ಒಂದಿಷ್ಟು ಜನ ಹಿಂಗೆ ಬಂದಿದ್ದು ನಾವು ರಾಕಿ ಬಾಯ್ ತರನೇ. ಮಾರಣಿನ ಬೆಳಗ್ಗೆ ಕೆಲ್ಸಕ್ಕೆ ಹೋದಾಗ ಇಲ್ಲಿ ಮರಿಯಾಗಿದ್ದೀವಿ. ಅದು ತುಂಬಾ ಜನ ಏನ್ ಚಪ್ಪಾಳೆ ಹೊಡೆದಿದ್ದೀವ ಇಲ್ವಾ? ಅಲ್ಲೂ ಹೊಡೆದಿಲ್ಲ. ಯಾವುದೋ ಸೀನು ನಮ್ಗೆ ಇಷ್ಟದ ಸೀನು ಬಂದಾಗ, ನನ್ನ ಇಷ್ಟದ ಹೀರೋ ಬಂದಾಗ ಚಪ್ಪಾಳೆ ಹೊಡೆದಿದ್ದೀವಿ. ಯಾವುದೋ ನಮ್ಗೆ ಇಷ್ಟದ ಸಿನಿಮಾ ಕಣ್ಣೀರ್ ಕತೆ, ಆದ್ರೆ ಆ ವ್ಯಕ್ತಿ ಅಥವಾ ಆ ಹೀರೋಯಿನ್ ಆಕ್ಟಿಂಗ್ ನೋಡಿ ಚಪ್ಪಾಳೆ ಹೊಡೆದಿದ್ದೀವಿ, ಕರೆಕ್ಟ್? ಮಾರಣಿನ ಬೆಳಿಗ್ಗೆ ಬಂದಾಗ ನಮ್ಮ ಕಣ್ಣೀರ್ ಕತೆ ಕೇಳೋರೇ ಇಲ್ಲ. ಆದ್ರೆ ಈ ಹಾಲ್ ಅದಲ್ಲ, ದಯವಿಟ್ಟು ಇದು ಅದಲ್ಲ. ಈ ಹಾಲ್ ಏನ್ ಗೊತ್ತಾ? ಇಲ್ಲಿ ಯಾರಾದ್ರೂ ಬಂದು 100% ಅದ್ಭುತ ದಿನ ಅಲ್ಲಿ ಬರೆದಿದ್ದಾರೆ, ಅಮೃತ ಮಹೋತ್ಸವ ದಿನ. ನಾನು ಅನ್ಕೋತೀನಿ ದೇಶದಾದ್ಯಂತ ಇವತ್ತು ಸ್ವಾತಂತ್ರ್ಯ ಆಚರಣೆ ಆಗ್ತಾ ಇದೆ, ಫ್ಲಾಗ್ ಹಾಸ್ಟಿಂಗ್ ನಡೀತಾ ಇದೆ, ಬೋಲೋ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗ್ತಾ ಇದೆ. ಆದ್ರೆ ಚಾಲೆಂಜ್ ಮಾಡ್ತೀನಿ, 99% ಜನ ಒಳಗೊಳಗೆ ನೋವಿದೆ, ನನ್ನ ನಿಜವಾದ ಸ್ವಾತಂತ್ರ್ಯ ನಾನು ಪಡ್ಕೊಂಡಿದ್ದೀನಿ. ಆದ್ರೆ ಚಾಲೆಂಜ್ ಮಾಡ್ತೀನಿ, ಈ ಹಾಲ್ ಒಳಗಡೆ ಇವತ್ತು ನಿಜವಾದ ಸ್ವಾತಂತ್ರ್ಯದ ಸೆಲೆಬ್ರೇಷನ್ ನಡೀತಾ ಇದೆ. ಒಂದ್ ಸೆಕೆಂಡ್ ಜೋರಾಗಿ ಚಪ್ಪಾಳೆ ಹೊಡೀರಿ. ಯಾಕೆ ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಗೊತ್ತಾ? ಎಷ್ಟು ಜನ ಇವತ್ತು ಫಸ್ಟ್ ಟೈಮ್ ಬಂದಿದ್ದೀರಿ ಇಲ್ಲಿ ಈ ಹಾಲ್ಗೆ? ತುಂಬಾ ಜನ ಫಸ್ಟ್ ಟೈಮ್ ಬಂದಿದ್ದೀರಿ, ಹಂಗಾಗಿ ನೀವು ಚಪ್ಪಾಳೆ ಹೊಡಿತಿಲ್ಲ. ಯಾಕೆ ಗೊತ್ತಾ? ನಾನು ಈ ತರ ಹಾಲ್ ಫಸ್ಟ್ ಟೈಮ್ ಹೋದಾಗ ಚಪ್ಪಾಳೆ ಹೊಡೆದಿಲ್ಲ. ನನಗಿರೋ ಕ್ವಶನ್ ಏನ್ ಗೊತ್ತಾ? ಅವಾಗ ಯಾರೋ ತಗೊಂಡ್ರೆ ನಾನೇ ಹೊಡಿಬೇಕಯ್ಯ, ಒಳಗಡೆನೂ ಬರ್ತಾ ದುಡ್ಡು ತಗೊಂಡಿದ್ದಾರೆ ಅಂತ ಅನ್ಕೋತೀನಿ. ನನಗೂ 20 ರೂಪಾಯಿ ಟಿಕೆಟ್ ಕರ್ಕೊಂಡೆ ಉಮೇಶನ್ ಎತ್ತಾಕೊಂಡೋಗಿ ಈ ತರ ಕಾರ್ಯಕ್ರಮ ಕೂರಿಸಿದ್ದು. ಒಳಗೋಗ್ಬೇಕಾದ್ರೆ ಬೇಜಾರಾಗಿತ್ತು ನನಗೆ. 20 ರೂಪಾಯಿ ತಗೊಂಡು ಇಷ್ಟು ದಿನ ಹೊರಗಡೆ ಹೋಟೆಲ್ಗೆ ಹೋದ್ರೆ ಇಬ್ರು ಶೇರ್ ಮಾಡ್ತಿದ್ವಿ, ಆಟೋ ಹತ್ತಿದ್ರೆ ಇಬ್ರು ಶೇರ್, ಯಾರೋ ಒಬ್ರು ದುಡ್ಡು ಕೊಡ್ತಿದ್ವಿ, ಎಲ್ಲೇ ಹೋದ್ರು ಶೇರ್ ಮಾಡ್ತಿದ್ವಿ. ಆದ್ರೆ ಈ ಟಿಕೆಟ್ ಮಾತ್ರ 20 ರೂಪಾಯಿ ನನ್ನ ಕೈಲೇ ಕೊಡಿಸಿದ್ರು ಅಂತ ನಾನು 2008ರಲ್ಲಿ ಅನ್ಕೊಂಡಿದ್ದೆ. ಈ ಕಾರ್ಯಕ್ರಮಕ್ಕೆ ಬಂದಾಗ ನನಗೆ ದೇವರನ್ನೇ ಗೊತ್ತಿರಲಿಲ್ಲ. ಲಾಟರಿ ಟಿಕೆಟ್ ಜೀವನ ಪರ್ಯಂತ ಪ್ರತಿ ತಿಂಗಳು ಹೊಡೆಯಂಗಿದ್ರೆ ಇವತ್ತು ಕೊಟ್ಟಿರೋ ದುಡ್ಡಿದೆಯಲ್ಲ, ಆ ಟಿಕೆಟ್ ತಗೊಂಡಿದ್ದೀರಲ್ಲ, ಆ ಟಿಕೆಟ್ ಮಾತ್ರ ಜೀವನ ಪರ್ಯಂತ ಬಂಪರ್ ಡ್ರಾ ಹೊಡೆಯೋ ಟಿಕೆಟ್ ತಗೊಂಡು ಒಳಗಡೆ ಬಂದು ಕೂತಿದ್ದೀರಿ. ಕಂಗ್ರ್ಯಾಚುಲೇಷನ್. ಯಾರ್ಯಾರು ಫಸ್ಟ್ ಟೈಮ್ ಬಂದು ಇವತ್ತು ಇಲ್ಲಿ ಕೂತಿದ್ದೀರಿ, ಎಲ್ಲರೂ ಮಾಡ್ತೀರಿ, ಎಲ್ಲರೂ ಬರ್ತೀರಿ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಪ್ರತಿ ಊರಿಗೆ ಹೋದಾಗ ನಾವು ಇದನ್ನೇ ಮಾತಾಡೋದು. ಒಂದು 8 ವರ್ಷ ನಾನು ಇದನ್ನೇ ಕೇಳ್ಕೊಂಡು ಬೆಳೆದಿದ್ದೆ ಮೋದಿಕೇರಲ್ಲಿ. 2008ರಿಂದ ಸುಮಾರು 2017ರವರೆಗೂ ನಾನು ಮೋದಿಕೇರ್ನ ಸೀರಿಯಸ್ ಆಗಿ ಮಾಡಲಿಲ್ಲ. ಮಾಡಿದ್ ಒಂದೇ, ಹೋಗೋದು, ಕೂತ್ಕೊಳ್ಳೋದು, ನೋಡೋದು, ಹೊಡೀರಿ ಚಪ್ಪಾಳೆ ಅಂದಾಗ ಚಪ್ಪಾಳೆ ಹೊಡೆಯೋದಷ್ಟೇ. ನನಗೆ ಗೊತ್ತಿರ್ಲಿಲ್ಲ ನಾವು ಹೊಡೆದಿರೋ ಚಪ್ಪಾಳೆಗೆ ಅಸಲು ಬಡ್ಡಿ ಸೇರಿ ನಮಗೆ ಆಲ್ ಓವರ್ ಇಂಡಿಯಾ ಹೊಡೆಯುತ್ತೆ ಅಂತ ಗೊತ್ತಾಗಿದ್ದು ಈ 4 ವರ್ಷದಲ್ಲಿ. 8-8 ವರ್ಷ ಬರೀ ಚಪ್ಪಾಳೆ ಹೊಡಿತಾ ಇದ್ದೆ, ಚಪ್ಪಾಳೆ ಹೊಡಿತಿದ್ದೆ, ಚಪ್ಪಾಳೆ ಹೊಡಿತಾ ಇದ್ದೆ.
ಖುಷಿ ಆಯ್ತು ಅಂದ್ರೆ ಕೂತ್ಕೋತಿದ್ದೆ, ಬೋರ್ ಆಯ್ತು ಅಂದ್ರೆ ಎದ್ದು ಓಡೋಗ್ತಿದ್ದೆ. ಕ್ರಮೇಣ ಎತ್ತಾಕ ಬಂದ್ ಕೂರ್ಸಿದ್ರು, ಎತ್ತಾಕ ಬಂದ್ ಕೂರ್ಸಿದ್ರು, ಎತ್ತಾಕ ಬಂದ್ ಕೂರ್ಸಿದ್ರು. ಕೂತು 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 ಎಷ್ಟು ಮೈಂಡ್ ಸೆಟ್ ಆಯ್ತು ಅಂದ್ರೆ, ನಾನು ಬಿಗಿನಿಂಗ್ ಅಲ್ಲಿ ಅನ್ಕೊಂಡಿದ್ದೇನೆ ಗೊತ್ತಾ, ಬಹುಶಃ ಇಲ್ಲಿ ಬರೋರೆಲ್ಲ ಚೆನ್ನಾಗಿ ಮಾತಾಡ್ತಿದ್ದಾರೆ ಅಂದ್ರೆ ಹೋಗ್ಬೇಕಾರೆಲ್ಲ 500 ರೂಪಾಯಿ ಪೇಮೆಂಟ್ ಕೊಡ್ತಾರೆ ಅನ್ಕೊಂಡಿದ್ದೆ, ಚೆನ್ನಾಗಿ ಮಾತಾಡಿ ಕಳ್ಸೋದಕ್ಕೆ. ತುಂಬಾ ಜನ ಅನ್ಕೊಂಡಿದ್ದೀರಿ, ಸಾರಿ. 75ನೇ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ದಿನ ಇವತ್ತು ಅದ್ಭುತ ದಿನ ಕಾರ್ ತಗೋತಾ ಇದ್ದಾರೆ ಒಬ್ಬ ಆರ್ಡಿನರಿ ಕ್ಯಾಬ್ ಡ್ರೈವರ್, ಏನು ಟೆಂಪೋ ಅಂತ ನಾನು ಅನ್ಕೋತೀನಿ. ಆರ್ಡಿನರಿ ಬ್ಯಾಕ್ ಗ್ರೌಂಡ್ ಇರೋ ಒಬ್ಬ ವ್ಯಕ್ತಿ. ಇಲ್ಲಾಂದ್ರೆ ಇವತ್ತು ಬಾಡಿಗೆ ಸ್ವಾತಂತ್ರ್ಯ ದಿನ ಬಂದ್ರು ಕೂಡ ಸ್ವಾತಂತ್ರ್ಯ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಫ್ಲಾಗ್ ಅನ್ನ ಗಾಡಿ ಮೇಲೆ ಹಾಕೊಂಡು ಬಾಡಿಗೆ ಹೊಡಿತಿದ್ರು ಇಷ್ಟೊತ್ತಿಗೆ. ಹೌದಾ? ಇದು ಫ್ಯಾಕ್ಟ್ ಇದು. ಆದ್ರೆ ಇವತ್ತು ಅವ್ರ ಸ್ವಂತ ಕಾರಿಗೆ ಓನರ್ ಆಗ್ತಿದ್ದಾರೆ. ಇವಾಗಿನ ಅವರ ಸ್ವಂತ ಕಾರನ್ನ ಡ್ರೈವ್ ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳನ್ನ ಅವ್ರ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಮನೆಯಲ್ಲಿ ಏನ್ ಫೀಲ್ ಬರುತ್ತೆ ಗೊತ್ತಾ? ನಿಜವಾದ ಸ್ವಾತಂತ್ರ್ಯವನ್ನು ನಾವು ಪಡ್ಕೊಳ್ಳೋಕೆ ಹೋಗ್ತಾ ಇದೀವಿ ಅಂತ ಅದ್ಭುತ ದಿನಕ್ಕೆ ಇವತ್ತು ನೀವು ಸಾಕ್ಷಿ ಆಗ್ತಾ ಇದ್ದೀರಿ. ಒನ್ಸ್ ಅಗೇನ್ ಕಂಗ್ರಾಚುಲೇಷನ್. ಜೋರ ಚಪ್ಪಾಳೆ. ಫಸ್ಟ್ ಟೈಮ್ ಬಂದಿದ್ದೀರಿ ಅಂದ್ರು. ಹೌದು, ನಾನು ಫಸ್ಟ್ ಟೈಮ್ ಬಂದಿದ್ದು. ಆದ್ರೆ ಆಕ್ಚುಲಿ ನಾನು ಹುಟ್ಟಿದ್ದು ಇಲ್ಲೇ ಒಂದು 45 ಕಿಲೋಮೀಟರ್ ಆಚೆ ಪಿರಿಯಾಪಟ್ಟಣ ಅಂತ ಊರಿದೆ. ಅಲ್ಲಿಂದ ಒಂದು 5 ಕಿಲೋಮೀಟರ್ ಆಚೆ ಚಿಟ್ಟೇನಹಳ್ಳಿ ಅಂತ ಒಂದು ಊರಿದೆ. ನಾನು ಹುಟ್ಟುವಾಗ ನಮ್ಮ ತಂದೆ ಪಿರಿಯಾಪಟ್ಟಣದಲ್ಲಿ ಹೋಟೆಲ್ ಇತ್ತಂತೆ. ಅಂತೆ ನಾನು ಎಷ್ಟು ಅದೃಷ್ಟವಂತಂದ್ರೆ, ನಾನು ಹುಟ್ಟಿ 1.5 ವರ್ಷಕ್ಕೆ ಎಲ್ಲ ಕ್ಲೀನ್ ಕೃಷ್ಣಪ್ಪ ಆಗಿ ಬರಿಗೈಯಲ್ಲಿ ಊರಿಗೆ ಹೋಗಿ ಸೆಟ್ಲ್ ಆದಂತೆ. ಆದ್ರೆ ಇವತ್ತು ಅದ್ಭುತ ದಿನ ನಾನು ಈ ಜಾಗಕ್ಕೆ ಬಂದಿದ್ದೀನಿ ಅಂತ ಅನ್ಕೋತೀನಿ. ಯಾಕಂತಿದ್ಯಾ, ನಾನು ಈ ಬಿಸ್ನೆಸ್ ಒಳಗಡೆ ನಾನು ಸ್ವಾತಂತ್ರ್ಯ ಏನ್ ಪಡ್ಕೊಂಡೆ ಅಂತ ಒಂದು 4 ಲೈನ್ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಾನು ಆರ್ಡಿನರಿ, ನಾನು ಡಿಗ್ರಿ ಓದಿದ್ದು ಕರೆಸ್ಪಾಂಡೆನ್ಸ್ ಅಲ್ಲೇ. ಸುಮಾರು 5ನೇ ಕ್ಲಾಸಿಂದ ನನ್ನ ಎಜುಕೇಶನ್ಗೆ ನಾನೇ ಕೆಲಸ ಮಾಡ್ತಿದ್ದೆ. ಹಾಗಾಗಿ ಲೈಫಲ್ಲಿ ಗೆಲ್ತೀವಿ, ಯಶಸ್ಸಾಗ್ತೀವಿ, ದೊಡ್ಡ ಮನುಷ್ಯರಾಗ್ತೀವಿ, ಇವೆಲ್ಲ ಆಸೆ, ಕನಸು, ಆಕಾಂಕ್ಷೆ ಯಾವುದೂ ಇರಲಿಲ್ಲ. ಒಂದೇ ಒಂದಿತ್ತು, ಕಷ್ಟಪಟ್ಟು ದುಡಿಬೇಕು, ದಿನ ದುಡಬೇಕು, ಇನ್ನೊಬ್ರ ಹತ್ರ ಚೀತು ಅನ್ಸ್ಕೋಬಾರ್ದು, ಇನ್ನೊಬ್ರ ಹತ್ರ ಬೆರಳು ತೋರ್ಸ್ಕೋಬಾರ್ದು, ನಾವೇನು ಅಂತ ಪ್ರೂವ್ ಮಾಡೋದಕ್ಕೆ ನಮ್ಮ ಹತ್ರ ಅವಕಾಶನೇ ಇರಲಿಲ್ಲ. ಜೀವನ ನಡೆಸೋದೇ ಕಷ್ಟ ಇತ್ತು. ಅರ್ಧಂಬರ್ಧ ಎಜುಕೇಶನ್ ಮಾಡ್ತಿದ್ದೆ, ಹಿಂದಿ ಇಂಗ್ಲೀಷ್ ಎಲ್ಲ ಸರಿಯಾಗಿ ಬರ್ತಿರ್ಲಿಲ್ಲ. ಎಲ್ಲ ಕೆಲ್ಸಕ್ಕೆ ಹೋಗಿ ಇಂಟರ್ವ್ಯೂಗೆ ಒಂದೆರಡು ಕಡೆ ಹೋದೆ, ಇಂಗ್ಲೀಷ್ ಬರಲ್ಲ ಅಂತ ಆಚೆ ಕಳಿಸಿದ್ರು. ನೋಡಿದ್ರೆ 6,500-7,000 ರೂಪಾಯಿ ಸಂಬಳ. ಅಷ್ಟೊತ್ತಿಗಾಗಲೇ 15-20 ಸಾವಿರ ನಾನು ದುಡಿತಿದ್ದೆ. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಪಾರ್ಟ್ ಟೈಮಲ್ಲಿ ದುಡಿತಿದ್ದೆ. ಮೋದಿಗೆ ಒಳಗಡೆ ನಾನು ಬಂದಿದ್ದು ಒಂದು ಅಮೃತಗಳಿಗೆ. ಇವತ್ತಿಲ್ಲಿ ನಮ್ಮ ಎದುರುಗಡೆನೇ ಕೂತಿದ್ದಾರೆ ಉಮೇಶ್ ಶೆಟ್ಟಿ ಸರ್. ಯಾರೋ ಮೋದಿಗೆ ಅವಕಾಶ ಹೇಳ್ತಿದ್ರು, ನಾನೇ ಕೇಳಿದ್ದು, ಅವರ ಬದಲಾವಣೆ ನೋಡಿ ನೀನೇನ್ ಮಾಡ್ತಾ ಇದೀಯ ಅಂತೇಳಿ. ಬಹುಶಃ ನನಗೇನಾದ್ರು ಮೋದಿಕೇರ್ ಎಕ್ಸ್ಪ್ಲೈನ್ ಮಾಡಿದ್ರೆ ನಾನು ಅವ್ರಿಗೂ ಬ್ರೈನ್ ವಾಶ್ ಮಾಡಿ ನೀನ್ ಮಾಡಬೇಡ ಅಂತಿದ್ನೇನು. ಅತಿ ಬುದ್ಧಿವಂತರ ಇಷ್ಟಲ್ಲಿ ನಾನಿದ್ದೆ. ಆದ್ರೆ ಅವ್ರು ಹಂಗೇನೂ ಮಾಡಲಿಲ್ಲ. ಒಬ್ಬ ವ್ಯಕ್ತಿ ಎದುರುಗಡೆ ಕರ್ಕೊಂಡೋಗಿ ಕೂರಿಸಿದ್ರು. ಇದು ಸುಮಾರು 15 ವರ್ಷಗಳ ಹಿಂದೆ ಬೆಳಿಗ್ಗೆ 6 ಗಂಟೆಗೆ. ಆ ವ್ಯಕ್ತಿ ಇವತ್ತು ನಮ್ಮ ಕಣ್ಣೆದುರುಗಡೆ ನಿಂತಿದ್ದಾರೆ, ಸಂತೋಷ್ ಶೆಟ್ಟಿ ಸರ್. ಜೋರಾಗಿ ಚಪ್ಪಾಳೆ ಹೇಳಿದ್ರು ಸರ್ ಇಬ್ಬರು ವ್ಯಕ್ತಿಗಳಿಗೆ. ಇವತ್ತು ಲೈಫಲ್ಲಿ ಏನಾದ್ರು ನನ್ನ ನಿಜವಾದ ಸ್ವಾತಂತ್ರ್ಯವನ್ನ ಇವತ್ತು ನಾನು ಪಡ್ಕೊಂಡಿದ್ದೀನಿ ಅಂತ ಎದೆ ತಟ್ಟಿ ಹೇಳ್ತಾ ಇದ್ದೀನಿ ಅಂದ್ರೆ 100% ಈ ಇಬ್ಬರು ವ್ಯಕ್ತಿಗಳು ಮೋದಿ ಕೇರ್ ಅವಕಾಶದೊಳಗಡೆ ನನ್ನನ್ನ ಇಷ್ಟು ವರ್ಷ ಉಳಿಸ್ಕೊಂಡಿದ್ದಕ್ಕೇನೆ. ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ. ಮೋದಿ ಕೇರ್ ಬಂದ ನಾನೊಂದು 7-8 ವರ್ಷ ಮಾಡಲಿಲ್ಲ. ಯಾಕಂತಿದ್ಯಾ, ಆಲ್ರೆಡಿ ಒಂದು 10-20 ಸಾವಿರ ದುಡಿತಿದ್ದೆ. ಇಲ್ಲಿ ಬಂದ್ಮೇಲೆ ಎಲ್ಲ ಹೇಳ್ತಿದ್ರು, ಹುಟ್ಟುತ್ತಾ ಬಡವನಾಗಿರೋದು ನಿನ್ನ ತಪ್ಪಲ್ಲ, ಸಾಯ್ತಾ ಬಡವನಾಗಿರೋದು ನಿಂದೇ ಸ್ವಲ್ಪ ದುರಂತ ಅಂತಿದ್ರು. ನಾನು ಇನ್ನೊಂದು ಸೇರಿಸ್ಕೊಂಡೆ, ಬೇಜಾರು ಮಾಡ್ಕೋಬೇಡಿ, ಸತ್ತು ಮೇಲೆ ನಾವು ಬಡವನಾಗ್ ಸತ್ರೇನೋ ಶ್ರೀಮಂತನಾಗ್ ಸತ್ರೇನೋ ಯಾವನಿಗೆ ಗೊತ್ತಾಗುತ್ತೆ. ಆದ್ರೆ ಬದುಕಿರೋಷ್ಟು ದಿನ ಶ್ರೀಮಂತ ಆಗೇ ಸಾಯ್ಬೇಕು, ಬದುಕಬೇಕು ಅಂತ ಡಿಸೈಡ್ ಮಾಡಿ ಮೋದಿ ಕೇರಲ್ಲಿ ಮಾಡ್ಲಿಲ್ಲ, ಹೊರಗಡೆ ಹುಡುಕ ಸ್ಟಾರ್ಟ್ ಮಾಡಿದೆ. ಅದನ್ನ ದಿನಕ್ಕೆ 18ರಿಂದ 20 ಗಂಟೆ ಕೆಲಸ ಮಾಡ್ತಿದ್ದೆ. Believe me, Modi Care again ನಾನು ಬರೋ ಮುಂಚೆ ಹೊರಗಡೆ ಲಕ್ಷ ರೂಪಾಯಿ ಮೇಲೆ ನಾನು ದುಡಿತಿದ್ದೆ. ನನ್ನ ಹತ್ರ ಒಂದು ಸ್ವಿಫ್ಟ್ ಡಿಸೈರ್ ಕಾರ್ ಇತ್ತು. ಆದ್ರೆ ದಿನಕ್ಕೆ 18ರಿಂದ 20 ಗಂಟೆ ಅದಕ್ಕೆ ಕೆಲಸ ಮಾಡ್ತಿದ್ದೆ. 8 ವರ್ಷದ ನಂತರ ಮೋದಿ ಕೇರಲ್ಲಿರುವ ಒಬ್ಬ ಲೀಡರ್ಗೂ ನಾನು ಹೊರಗಡೆ ಲಕ್ಷ ದುಡಿಯೋದು ಡಿಫರೆನ್ಸ್ ನೋಡಿದ್ರೆ, ನಾನು ಒಬ್ಬನೇ ಇದ್ದೆ. ಮೋದಿ ಕೇರಲ್ಲಿ ದುಡಿದವರು ಹತ್ತಾರು ಜನ ಲಕ್ಷ ದುಡಿಯೋದನ್ನ ಹೇಳ್ಕೊಟ್ಟಿದ್ರು, ಹತ್ತಾರು ಜನ ಕಾರ್ ತಗೊಳ್ಳೋದನ್ನ ಹೇಳ್ಕೊಟ್ಟಿದ್ರು. ನಿಜವಾದ ಸ್ವಾತಂತ್ರ್ಯವನ್ನು ಮೋದಿ ಕೇರ್ ಅವರು ಎಂಜಾಯ್ ಮಾಡ್ತಿದ್ರು. ಯಾವಾಗ ಈ ಸೀಕ್ರೆಟ್ ಅರ್ಥ ಆಯ್ತು, 2012ರಲ್ಲಿ ಒಂದು ಫಾರಿನ್ ಟ್ರಿಪ್ ಕ್ವಾಲಿಫೈ ಆಗಿದ್ದು, ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ. ಅಲ್ಲಿಂದ ಮತ್ತೆ ಮೋದಿ ಕೇರನ್ನ ಸೀರಿಯಸ್ ಆಗಿ ಮಾಡಿದ್ದು. ಇವತ್ತು ನನ್ನ ಅದ್ಭುತ ನನ್ನ ಜೀವನವನ್ನ ಕಟ್ಕೊಂಡಿದ್ದೀನಿ, ನಿಜವಾದ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀನಿ. ಚಾಲೆಂಜ್ ಮಾಡ್ತೀನಿ, ಇಲ್ಲಿ ಯಾರ್ಯಾರು ಬಂದು ಕೂತಿದ್ದೀರಿ, ನನ್ಗೇನ್ ರೈಟ್ಸ್ ಇದೆ, ಇವತ್ತು ಮೋದಿ ಕೇರ್ ಒಳಗಡೆ ನೀವು ಬಂದ್ರು ನಿಮಗೂ ಅಷ್ಟೇ ರೈಟ್ಸ್ ಇದೆ, ಅಷ್ಟೇ ಅವಕಾಶ ಇದೆ. ಅದರ ಅರ್ಥ ನನಗಿಂತ ಜಾಸ್ತಿ ನೀವು ಸಂಪಾದನೆ ಮಾಡಬಹುದು, ನನಗಿಂತ ಅದ್ಭುತ ಸ್ವಾತಂತ್ರ್ಯವನ್ನು ನೀವು ಕ್ರಿಯೇಟ್ ಮಾಡ್ಕೋಬಹುದು. ಯಾಕೆಂದ್ರೆ ನಿಮ್ಗೆ ಇಂಗ್ಲಿಷ್ ಬರುತ್ತೆ, ಇದು ನಿಮ್ಮ ಊರು, ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ನಿಮ್ಮ ಹತ್ರ ನಾಲೆಜ್ ಇದೆ, ನಿಮ್ಮ ಹತ್ರ ಕೆಪಾಸಿಟಿ ಇದೆ, ನಿಮ್ಮ ನಡುವೆ ದೊಡ್ಡ ಸರ್ಕಲ್ ಇದೆ, ನಿಮ್ಮ ಪಕ್ಕದ ಮನೆಯಲ್ಲಿ ನಿಮ್ಗೆ ನಿಮ್ಮ ಅಪ್ಲೈನ್ ಲೀಡರು ನಿನ್ನ ಗೆಲ್ಸ್ತೀನಿ ಬಾ ಅಂತ ಕರೆಯೋರಿದ್ದಾರೆ. ಎಸ್. ನನಗೇನೇನು ಸಿಕ್ತು ಅಂತ ಹೇಳ್ತೀನಿ. ಮೋದಿಗೆ 2008ರಲ್ಲಿ ನಾನು ಜಾಯ್ನ್ ಆಗುವಾಗ ನಾನು ಅನ್ಕೊಂಡಿದ್ದು ಒಂದು 2000 ರೂಪಾಯಿ ಎಕ್ಸ್ಟ್ರಾ ಬಂದ್ರೆ ಸಾಕು. ಆದ್ರೆ 20 ರೂಪಾಯಿ ಟಿಕೆಟ್ ಕೊಡುವಾಗ ಬೇಜಾರಾಗ್ತಿತ್ತು. ಒಂದು ಟ್ರೈನಿಂಗ್ ಒಂದು 500 ರೂಪಾಯಿ ಕೊಡಬೇಕು ಅಂದಾಗ ನನಗೆ ಅನ್ಸ್ತಿತ್ತು, 500 ರೂಪಾಯಿ ಕೊಟ್ಟು ಇಡೀ ಯಾವ್ದು ಚೆನ್ನಾಗಿ ಊಟ ಹಾಕಿ ಕಳಿಸ್ತಿದ್ರು, ಎಂಜಾಯ್ ಮಾಡಿ ಕಳಿಸ್ತಿದ್ರು, ಡ್ಯಾನ್ಸ್ ಮಾಡಿ ಕಳಿಸ್ತಿದ್ರು. ನಿನ್ನ ಹತ್ರ ಎಷ್ಟು ನಿನ್ನ ಹತ್ರ ಆಗುತ್ತೆ ಬಾ ಕುಣಿ ಅಂತಿದ್ರಲ್ಲ, ಕುಣಿಯುವಾಗ ಅಟ್ಲೀಸ್ಟ್ ಆ ಸಾಲಾಗೆಲ್ಲ ನೆನಪಿರ್ತಿರ್ಲಿಲ್ಲ ಅಂತ ಕುಣಿತಿದ್ದು ಡ್ಯಾನ್ಸ್ ಹಾಕೊಂಡು. ತುಂಬಾನೇ ಖುಷಿ, ತುಂಬಾನೇ ಹೆಮ್ಮೆ. ತಿಂಗಳಿಗೆ ಇವತ್ತು 12, 12.5 ಲಕ್ಷ ದುಡಿತಾ ಇದ್ದೀನಿ ಮೋದಿಕೇರ್ ಮುಖಾಂತರ. ಇದು 100% ಹೇಳ್ತೀನಿ ಸ್ವಾತಂತ್ರ್ಯ. ಸುಮಾರು 1 ಲಕ್ಷ ಚಿಲ್ಲರೆ GST ಕಟ್ತೀನಿ ಪ್ರತಿ ತಿಂಗಳು. ಸುಮಾರು 50-55 ಸಾವಿರ TDS ಕಟ್ತೀನಿ ಗೌರ್ಮೆಂಟ್ಗೆ. ವರ್ಷ ಮುಗಿದ ಮೇಲೆ ಸಂಪಾದನೆಯ ಟೋಟಲ್ ಲಾಸ್ಟ್ ಇಯರ್ ನಾನು ಮೋದಿ ಕೇರಲ್ಲಿ ದುಡಿದಿದ್ದು 1 ಕೋಟಿ 31 ಲಕ್ಷ ರೂಪಾಯಿ. ಅದರಲ್ಲಿ 30% ನನ್ನ ಎಕ್ಸ್ಪೆನ್ಸ್ ಎಲ್ಲ ಕಳೆದು ನನ್ನ ಸಂಪಾದನೆಗೆ 30% ಭಾರತ ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೀನಿ. ನಾನೊಬ್ಬ ದೇಶಭಕ್ತ. ನಾನು ಅನ್ಕೋತೀನಿ ಇದು ನಿಜವಾದ ಸ್ವಾತಂತ್ರ್ಯ. ನನಗೆ ಇಂಗ್ಲಿಷ್ ಬರೋದಿಲ್ಲ, ಹಿಂದಿ ಬರೋದಿಲ್ಲ, ನಾನು ಜಾಸ್ತಿ ಯೂಟ್ಯೂಬ್ ಮತ್ತೊಂದು ಇನ್ನೊಂದು ಎಲ್ಲೂ ನಾನು ಜಾಸ್ತಿ ಮಾತಾಡ್ಲಿಲ್ಲ. ಯಾಕೆ ಅಂದ್ರೆ ಮತ್ತೆ ಕಡೆ ಯಾರ್ಯಾರ ತರ ಟ್ರೋಲ್ ಮಾಡಿ ನನ್ನೊಂದು ಯಾರೋ ಫೇಮಸ್ ಮಾಡೋದು ಬೇಡ ಅಂತೇಳಿ ಹೇಳಿ ಜಾಸ್ತಿ ಎಲ್ಲೂ ಮಾತಾಡ್ತಿರ್ಲಿಲ್ಲ. ನನಗೆ ಮೋದಿಗೆ ಒಂದು ಅದ್ಭುತ ಅವಕಾಶ ಕೊಟ್ಕೊಡ್ತು. ಮೊನ್ನೆ ಜನವರಿ 16ನೇ ತಾರೀಕು ಪ್ರತಿಷ್ಠಿತ ABP group of news channel ಇದೆ. ABP news ಗೊತ್ತಾ? ABP news ನ ಚಾನಲ್ ನ ನ್ಯೂಸ್ ಸುಮಾರು 11 ಚಾನಲ್ ಒಡೆತನದ ಇದು ಗ್ರೂಪ್ ನ ಚಾನಲ್ಗಳ ಇದರಲ್ಲಿ ಶೇಖರ್ ಸುಮನ್ ಅನ್ನೋ ಬಾಲಿವುಡ್ ಸ್ಟಾರ್ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿ ಒಬ್ಬ ವ್ಯಕ್ತಿ ಹಿಂದಿ ಇಂಗ್ಲಿಷ್ ಬರದೆ ತಿಂಗಳಿಗೆ 10 ಲಕ್ಷಕ್ಕಿಂತ ಜಾಸ್ತಿ ಸಂಪಾದನೆ ಮಾಡ್ತಾ ಇದ್ದೀನಿ ಅನ್ನೋದನ್ನ ಆಜಾದ್ ಭೂಮಿ ಅನ್ನೋ ಕಾರ್ಯಕ್ರಮದಲ್ಲಿ ಪ್ರಸಾರ ಆಯ್ತು. ಅದು ಪ್ರಪಂಚದಾದ್ಯಂತ ಟೆಲಿಕಾಸ್ಟ್ ಆಯ್ತು. ನಾನು ಅನ್ಕೋತೀನಿ, ಇದು ನನಗೆ ಸಿಕ್ಕಿದ್ದು ಮೋದಿ ಕೇರಲ್ಲಿ ಸ್ವಾತಂತ್ರ್ಯ. ನಿಮ್ ತರನೇ ಎಲ್ಲೋ ಹಿಂದ್ಗಡೆ ಬಂದು ಕೂತ್ಕೊಳ್ತಿದ್ದೆ, ನನ್ನ ಟೈಮ್ ಆದ ತಕ್ಷಣ ಓಡೋಗ್ತಿದ್ದೆ. ಆರ್ಥಿಕ ಸ್ವಾತಂತ್ರ್ಯ ಇರಲಿಲ್ಲ, ಟೈಮ್ ಫ್ರೀಡಮ್ ಇರಲಿಲ್ಲ, ಯಾರೋ ಬಾಸ್ ಇದ್ರು, ಟೈಮಿಗೆ ಸರಿಯಾಗಿ ಆ ಜಾಗಕ್ಕೆ ಹೋಗ್ಲಿ. ಯಾಕೆ ಮೋದಿಕೇರ್ ಕಾರ್ಯಕ್ರಮ ಬಂದು ಓಡೋಗ್ತಿದ್ದೆ ಅಂದ್ರೆ, ಮಧ್ಯಾಹ್ನ ಬೆಳಿಗ್ಗೆ ಕಾರ್ಯಕ್ರಮ ಬಂದ್ರೆ ಮಧ್ಯಾಹ್ನ ಇವತ್ತು ನಾನೇನ್ ಕೆಲಸ ಮಾಡಬೇಕು ಅಲ್ಲೆಲ್ಲ ಕಮಿಟ್ಮೆಂಟ್ ತಗೊಂಡೇ ಬರ್ತಿದ್ದೆ. ಅಪ್ಲೈನ್ ಲೀಡರ್ಗೆ ಅಥವಾ ನಮ್ಮ ಲೀಡರ್ಗೆ ಹೇಳಿದ್ರೆ ಏನಂತಿದ್ರು ಹೇಳಿ, ಲೈಫಲ್ಲಿ ಗೆಲ್ಲಬೇಕು ಅಂದ್ರೆ ನೀವು ಕಮಿಟ್ ಆಗ್ಬೇಕು ಅಂತಿದ್ರು. ಆದ್ರೆ ಸಾಲ ಕೊಟ್ಟವನ್ ಜೊತೆ ನಮ್ಮ ಹಿಂದ್ಗಡೆ ಕಮಿಟ್ ಆಗಿ ಹಾಲರ್ಗೂ ಬಂದು ನಿಂತ್ಕೊಂಡಿರ್ತಿದ್ನಲ್ಲ, ಅವಾಗ ಮಧ್ಯಾಹ್ನಷ್ಟಿಗೆ ಓಡೋಗ್ತಿದ್ದೆ ನಾನು. ಯಾಕೆ ಅಂದ್ರೆ ಬಾಸ್ ಫ್ರೀಡಮ್ ಇರಲಿಲ್ಲ, ಟೈಮ್ ಫ್ರೀಡಮ್ ಇರಲಿಲ್ಲ. ತುಂಬಾನೇ ಹೆಮ್ಮೆ, ನಿಮ್ ತರನೇ ಆರ್ಡಿನರಿ ಆಗಿ ಬಂದವನು ಇವತ್ತು ನಿಮ್ ತರನೇ ನಾನು ನೀವೇನು ಒಳಗಡೆ ಬಂದಾಗ ನಿಮ್ಗೆ ತುಂಬಾ ಜನ ಜಾಯಿನ್ ಮಾಡಿದಾಗ ಒಂದು ನಂಬರ್ ಕೊಟ್ರಲ್ಲ, ಅದೇ ತರ ನಂಬರು. ನೀವೇನ್ ಸ್ನಾನ ಮಾಡೋದಕ್ಕೆ, ಬಟ್ಟೆ ಒಗೆಯೋದಕ್ಕೆ, ನೆಲ ಒರೆಸೋದಕ್ಕೆ ಅಂಗಡಿಯಿಂದ ತರ್ತಿದ್ರಲ್ಲ, ಅದೇ ತರ ವಸ್ತುಗಳನ್ನ ಸುಮಾರು 8-9 ವರ್ಷದಿಂದ ಮೋದಿ ಕೇರಲ್ಲಿ ಬಳಕೆ ಮಾಡಿದ್ದು. ಆಲ್ರೆಡಿ ಮಾತಾಡಿದ ಸಮೀರ್ ಮೋದಿ ಅಡ್ವೈಸರಿ ಕೌನ್ಸಿಲ್ ಅನ್ನೋ ಕೌನ್ಸಿಲ್ ನ ಮೆಂಬರ್ ಕೂಡ ನಾನಾದೆ. ಇದು ತುಂಬಾ ಹೆಮ್ಮೆ, ನಮ್ಮ ಟೀಮ್ ಅಲ್ಲಿ ಇಬ್ಬರು ಕೂಡ ಸಮೀರ್ ಮೋದಿ ಅಡ್ವೈಸರಿ ಕೌನ್ಸಿಲ್ ನ ಮೆಂಬರ್ ಆಗಿದ್ದಾರೆ. ಅಡ್ವೈಸರಿ ಕೌನ್ಸಿಲ್ ಮೆಂಬರ್ ಅಂದ್ರೆ ಮೋದಿ ಕೇರ್ನ ಪ್ರತಿ ಡೆವಲಪ್ಮೆಂಟ್ಗಳು, ಮೋದಿ ಕೇರ್ ಅಲ್ಲಿ ಪ್ರತಿ ಪ್ರಾಡಕ್ಟ್ಗಳು ಲಾಂಚ್ ಆಗುವಾಗಲೂ ಪ್ರತಿಯೊಂದು ಏನೇ ಬದಲಾವಣೆ ಅಪ್ಡೇಷನ್ ಬಂದ್ರು ಕೂಡ ಈ ಸ್ಮ್ಯಾಕ್ ಮೆಂಬರ್ಗಳ ಕಮಿಟಿ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕಮಿಟಿಯಲ್ಲಿ ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ ನಡೆಯುವ ಬೋರ್ಡ್ ಆಫ್ ಡೈರೆಕ್ಟರ್ ಕಮಿಟಿಯ ಫ್ರೌನ್ ಮೆಂಬರ್ ನಾನು. ನಿಮ್ ತರನೇ ಆರ್ಡಿನರಿ ಆಗಿ ಬಂದಿದ್ದು. ಇದನ್ನು ನಾನು ಕರಿತೀನಿ ನಿಜವಾದ ಸ್ವಾತಂತ್ರ್ಯ ಮೋದಿ ಕೇರ್ ಒಳಗಡೆ. ನಾನು ಆಲ್ರೆಡಿ ನಿಮ್ಗೆ ಒಂದ್ 7-8 ದೇಶ ಸುತ್ತಿದ್ದೀನಿ. ಇಂಗ್ಲಿಷ್ ಹಿಂದಿ ಬರಲ್ಲ, ತಲೆಯೇ ಕೆಡಿಸ್ಕೊಳ್ಳಲ್ಲ. ಒಂದ್ 25 ದೇಶ ಸುತ್ತೋರ್ಗು ಇಂಗ್ಲಿಷ್ ಹಿಂದಿ ಬರದೇ ಇದ್ರು ಪರವಾಗಿಲ್ಲ, ತೀರಾ ಕಷ್ಟ ಆದ್ರೂ ಬಸ್ ಸ್ಟ್ಯಾಂಡ್ ಚೆನ್ನಾಗಿ ಇಂಗ್ಲಿಷ್ ಬರೋಂಗ ಒಂದ್ 25,000 ಸಂಬಳ ಕೊಟ್ಟು ಕರ್ಕೊಂಡೋಗಿ ಯಾವ ದೇಶ ಬೇಕಾದ್ರೆ ಸುತ್ತಿ ಬರ್ತೀನಿ ಅನ್ನೋ ಕೆಪಾಸಿಟಿ, ತಾಕತ್ತು, ಸ್ವಾತಂತ್ರ್ಯ ಇವತ್ತು ಮೋದಿ ಕೇರ್ ನನಗೆ ಕೊಟ್ಟಿದೆ. ಅದೇ ಮೋದಿ ಕೇರ್ನ ಇವತ್ತು ನೀವು ಸ್ವಾತಂತ್ರ್ಯ ದಿನದ ದಿನ ನೋಡ್ತಾ ಇದ್ದೀರಿ. Welcome to Modicare family. ಒಂದ್ 4-5 ದೇಶ ಹೋದ್ವಿ. ಪಾಸ್ಪೋರ್ಟ್ ನಂಗೆ ಯಾಕೆ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ನನಗೆ ಕ್ರಿಕೆಟ್ ಮ್ಯಾಚ್ ಅಂದ್ರೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ನನಗೆ ಆಡಕ್ಕೂ ಬರಲ್ಲ. ಕ್ರಿಕೆಟ್ ಮ್ಯಾಚ್ಗೆ ಏನಾದ್ರು ನನ್ನನ್ನು ಆಡಕ್ ಹಾಕೊಂಡ್ರೆ ಲಾಸ್ಟ್ ಅಲ್ಲಿ ಕಳಿಸ್ತಿದ್ರು. ಯಾಕೆಂದ್ರೆ ಇನ್ನೇನ್ ಏನಾದ್ರು ಒಂದ್ 6 ಬಾಲಿ 3 ರನ್ ಬೇಕಾದ್ರೆ ಕಳಿಸ್ತಿದ್ರು. 6 ಅಲ್ಲ, 3 ಓವರ್ 3 ರನ್ ಬೇಕಾದ್ರೂ ನಾನು ಹೊಡಿತಿರ್ಲಿಲ್ಲ, ಯಾಕಂದ್ರೆ ನಂಗೆ ಆಡಕ್ ಬರ್ತಿರ್ಲಿಲ್ಲ. ಬಿಲೀವ್ ಮಾಡಿ, ಮೋದಿ ಕೇರ್ ನಾನು ಅಂದುಕೊಂಡಿದ್ದಲ್ಲ, ಅಂದುಕೊಳ್ಳದೆ ಇರೋದೆಲ್ಲ ನಡೆಯುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ನಾಡಿದ್ದು ಅಕ್ಟೋಬರ್ 20ನೇ ತಾರೀಕು ನನ್ನ ಬರ್ಡೇ ಇದೆ, ಅಕ್ಟೋಬರ್ 20 ಆಚರಣೆ ಮಾಡ್ತಾ ಇರೋದು ನಾವು ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಸೆಲೆಬ್ರಿಟಿಗಳ ಜೊತೆ. 24ನೇ ತಾರೀಕು ಭಾರತ ಪಾಕಿಸ್ತಾನದ ಕ್ರಿಕೆಟ್ ಮ್ಯಾಚ್ ಇದೆ. ಏನದು ಸರ್, T20ಯ ಕ್ರಿಕೆಟ್ ಮ್ಯಾಚ್ ಇದೆ. ಪ್ರಪಂಚದಾದ್ಯಂತ ಕೋಟ್ಯಾಂತರ ಜನ ನೋಡ್ತಾರಂತದನ್ನ. ನನಗೆ ಕ್ರಿಕೆಟ್ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಅರ್ಥ ಆಗ್ಲಿಲ್ಲ ತೊಂದರೆ ಇಲ್ಲ, ಆದ್ರೆ ಭಾರತ ಪಾಕಿಸ್ತಾನ T20 match ನಡೆಯುವ ಒಂದು VVIP ಗ್ಯಾಲರಿಯಲ್ಲಿ ಸುಮಾರು 75 ಜನ ಕೂತಿರ್ತಾರೆ. ಆ 75 ಜನ ಡೆಲಿಗೇಟ್ಸ್ ಅಲ್ಲಿ ಸುಮಾರು 5-4-5 ಜನ ನಾವು ಇಲ್ಲೇ ಇದೀವಿ. ಅದರಲ್ಲಿ ನಾನು ಒಬ್ಬ. ಕ್ರಿಕೆಟ್ ಇಂಟ್ರೆಸ್ಟ್ ಇಲ್ಲ, ಆದರೆ ಮೋದಿಗೆ ಕೊಟ್ಟಿರೋ ಸ್ವಾತಂತ್ರ್ಯ ಇದು. ನಾನು ಆ ಕ್ರಿಕೆಟ್ ಮ್ಯಾಚ್ ಅಲ್ಲಿ ಲೈವ್ ಆಗಿ ನೋಡಕ್ ಹೋಗ್ತಾ ಇದ್ದೀನಿ ಆಸ್ಟ್ರೇಲಿಯಾಕ್ಕೆ. ಈಗ ಹೇಳಿ, ನಿಜವಾದ ಸ್ವಾತಂತ್ರ್ಯ ಅಲ್ವಾ ಇದೆಲ್ಲ? ಇವತ್ತು ಹೆಮ್ಮೆ ಪಡ್ಬೇಕು ನಾವು ಈ ದಿನಕ್ಕೆ. ನಾನು ಹೇಳಿದೆ, ನಾನು ಹುಟ್ಟಿರೋ ಊರು ಇಲ್ಲೇ ಇಲ್ಲ ಒಂದೇ, ಇಲ್ಲಿಂದ ಒಂದು 50 ಕಿಲೋಮೀಟರ್. ನಮ್ಮ ತಂದೆ ಅಲ್ಲಿಂದ ಬರಿಗಾಲಿ ಎಲ್ಲ ಹೋಗಿದ್ರಂತೆ ಒಂದು 35 ವರ್ಷದ ಹಿಂದೆ. ಪಾಪರಾಗಿ ಹೋಗಿದ್ದು, ಹೋಟೆಲ್ ಎಲ್ಲ ಮಾಡಿ ಅವರಿಗೆ ಮೈಂಟೈನ್ ಮಾಡೋಕ್ಕಾಗದೆ. ನಾನು ಅವಾಗ 1.5 ವರ್ಷ ಅಂತೆ. ಮುಂದಿನ ವರ್ಷ, ಮುಂದಿನ ತಿಂಗಳು ಆ ಊರಲ್ಲಿ ನಾನು ಒಂದ್ ಕಡೆ ವಿಸಿಟ್ ಮಾಡ್ತಾ ಇದ್ದೀನಿ. ನಾನಿರೋ ಹಳೆ ಮನೆ ಎಲ್ಲ ನೋಡ್ಕೊಂಡ್ ಬರ್ಬೇಕು, ನಾವು ಹುಟ್ಟಿರೋ ಮನೆ ಎಲ್ಲ ನೋಡ್ಕೊಂಡ್ ಬರ್ಬೇಕು ಅಂತ ಚಾಲೆಂಜ್ ಮಾಡಿದ್ದೀನಿ. ಆದ್ರೆ ಹೋಗೋ ಮುಂಚೆ ನಾನು ಚಾಲೆಂಜ್ ಮಾಡಿದ್ದೆ, ನಾಡಿನರಿ ಬಸ್ಸಲ್ಲಿ ಕಾರಲ್ಲಿ ಹೋಗಬಾರ್ದು, 1 ಕೋಟಿ ಮೌಲ್ಯದ ಕಾರಲ್ಲಿ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೆ. ನೆಕ್ಸ್ಟ್ ಮಂತ್ ಮೋದಿಗೆ ಸ್ಟಿಕ್ಕರ್ ಹಾಕೊಂಡಿರೋ 1 ಕೋಟಿ ಮೌಲ್ಯದ ಕಾರಲ್ಲಿ ನಾನು ಹುಟ್ಟಿರೋ ಪ್ರಿಯಾಪಟ್ಟಣ ಚಿಟ್ಟೇನಹಳ್ಳಿ ಅಂತ ಒಂದು ಊರಲ್ಲಿ ಹೋಗಿ ಎಲ್ಲಿ ಹುಟ್ಟಿದೀನಿ ಅಂತ ನಾನು ನೋಡ್ಕೊಂಡ್ ಬರ್ತೀನಿ, ಹೇಳ್ತೀನಿ, ಇದು ಮೋದಿಗೆ ಸಿಕ್ಕಿರೋ ಆಜಾದಿ. ಎಷ್ಟು ಜನಕ್ಕೆ ಬೇಕು ಈ ತರ ಆಜಾದಿ? ಎಲ್ರಿಗೂ ಬೇಕಾ? ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಧೈರ್ಯವಾಗಿ welcome to Modicare family. Thank you, thank you so much.